ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿ ಬೀಳ್ಕೊಡುಗೆ ವಿಶೇಷ ಭಾಷಣ. ವಿದ್ಯಾರ್ಥಿಯ ಬೀಳ್ಕೊಡುಗೆ ವಿಶೇಷ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಭಾಷಣ ಹತ್ತನೇ ತರಗತಿಯಾಗಿರ್ಬೋದು, ಏಳನೇ ತರಗತಿಯಾಗಿರ್ಬೋದು, ಹನ್ನೆರಡನೇ ತರಗತಿಯಾಗಿರ್ಬೋದು. ಈ ಒಂದು ತರಗತಿ ಹಂತ ಹಂತವಾಗಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುವಂಥ ವಿದ್ಯಾರ್ಥಿಗಳ ಭಾಷಣದ ವಿಡಿಯೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೌರವಾನ್ವಿತ ಪ್ರಾಂಶುಪಾಲರೇ, ಗೌರವಾನ್ವಿತ ಶಿಕ್ಷಕರು, ನನ್ನ ಹಿರಿಯರು ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ ಶುಭೋದಯ. ನನ್ನ ತರಗತಿಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನನ್ನ ಹಿರಿಯ ವಿದಾಯ ಕೂಟದಲ್ಲಿ ನಾನು ಭಾಷಣ ಮಾಡಲು ಬಯಸುತ್ತೇನೆ. ಇಂದು ಹನ್ನೆರಡನೇ ತರಗತಿಯ ನಮ್ಮ ಹಿರಿಯರ ವಿದಾಯ ಕೂಟ. ಇಂದು ಹನ್ನೆರಡನೇ ತರಗತಿಯ ನಮ್ಮ ಹಿರಿಯರ ವಿದಾಯ ಕೂಟ. ಈ ಪ್ರತಿಷ್ಠಿತ ಶಾಲೆಯು ಆಟದ ಮೈದಾನ, ಲೈಬ್ರರಿ ಮತ್ತು ಲ್ಯಾಬ್ ರೂಮ್ನಲ್ಲಿ ನಾವು ಅನೇಕ ವರ್ಷಗಳಿಂದ ಒಟ್ಟಿಗೆ ಆನಂದಿಸಿದ್ದೇವೆ. ನಾವು ವಿಭಿನ್ನ ಹಿನ್ನೆಲೆಯಿಂದ ಬಂದಿದ್ದೇವೆ, ಆದರೆ ನಾವು ಒಂದೇ ಸಮವಸ್ತ್ರವನ್ನು ಧರಿಸುವುದರಿಂದ ಶಾಲೆಯಲ್ಲಿ ಒಂದೇ ರೀತಿ ಕಾಣುತ್ತೇವೆ. ನಾವೆಲ್ಲರೂ ವಿಭಿನ್ನ ಭಾವನೆಗಳು ಮತ್ತು ವರ್ತನೆಗಳನ್ನು ಹೊಂದಿದ್ದೇವೆ, ಆದರೆ ನಾವು ನಮ್ಮ ಹಿರಿಯರೊಂದಿಗೆ ಶಾಲೆಯ ಉತ್ತಮ ಗುಣಲಕ್ಷಣಗಳನ್ನು ಅಭಿವೃದ್ಧಿಪಡಿಸುತ್ತೇವೆ. ನಮ್ಮ ಮನೆ ಕೆಲಸ ಅಥವಾ ಇತರ ವರ್ಗದ ಕೆಲಸಗಳಿಗೆ ಸಂಬಂಧಿಸಿದಂತೆ ನಮಗೆ ಶಿಕ್ಷೆಯಾದಾಗ ನಾವು ಯಾವಾಗಲೂ ನಮ್ಮ ಹಿರಿಯರ ಸಹಾಯ ಪಡೆಯುತ್ತೇವೆ. ಅವರು ಯಾವಾಗಲೂ ಯಾವುದೇ ಪರಿಸ್ಥಿತಿಯಲ್ಲಿ ನಮಗೆ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ನಮ್ಮ ಫುಟ್ಬಾಲ್ ಪಂದ್ಯದ ಸ್ಪರ್ಧೆ ಮತ್ತು ರಸಪ್ರಶ್ನೆಯ ಸ್ಪರ್ಧೆಯ ಸ್ಪರ್ಧೆಯ ಸಮಯದಲ್ಲಿ ಅವರು ನಮಗೆ ಬಹಳಷ್ಟು ಸಹಾಯ ಮಾಡಿದರು. ನನ್ನ ಹಿರಿಯರೊಂದಿಗೆ ಇಂದಿನ ಎಲ್ಲ ನೆನಪುಗಳನ್ನು ನಾನು ಯೋಚಿಸಿದಾಗ ನಾನು ಮುಳುಗುತ್ತೇನೆ ಮತ್ತು ಉತ್ತಮ ಹಿರಿಯನಾಗಲು ನಾನು ಸಹ ಅದೇ ಜವಾಬ್ದಾರಿಗಳನ್ನು ಋಣಿಯಾಗಿದ್ದೇನೆಂದು ಭಾವಿಸುತ್ತೇನೆ. ನನ್ನ ಗೌರವಾನ್ವಿತ ಹಿರಿಯರೇ, ಇಂದು ನೀವು ಶಾಲಾ ಜೀವನದ ಹೊರಬಂದು ಕಾಲೇಜು ಜೀವನವನ್ನು ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ವೃತ್ತಿ ಜೀವನವನ್ನು ವಿಸ್ತರಿಸಲು ಹೊರಟಿದ್ದೀರಿ. ನಿಮ್ಮ ಯಶಸ್ಸಿನಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ನಿಮಗೆ ಶುಭ ಹಾರೈಸುತ್ತೇನೆ. ನಿನಗೆ ವಿದಾಯ ಹೇಳುವುದು ನಮಗೆ ಕಷ್ಟ. ದಯವಿಟ್ಟು ನಮ್ಮನ್ನು ಎಂದಿಗೂ ಮರೆಯಬಾರದು ಎಂದು ನಾನು ನಿಮ್ಮೆಲ್ಲರನ್ನು ವಿನಂತಿಸಿ ವಿನಂತಿಸುತ್ತೇನೆ. ಭವಿಷ್ಯದಲ್ಲಿ ನಮಗೆ ಯಾವಾಗಲೂ ನಿಮ್ಮ ಮತ್ತು ನಿಮ್ಮ ಸಹಾಯದ ಅಗತ್ಯವಿದೆ. ಮಹಾತ್ಮ ಗಾಂಧೀಜಿಯವರು ಹೇಳಿದ ಕೆಲವು ಸ್ಫೂರ್ತಿದಾಯಕ ಸಾಲುಗಳು ನನ್ನ ಬಳಿ ಇವೆ. ನಾಳೆ ಸಾಯುವ ಹಾಗೆ ಬದುಕು, ನೀನು ಶಾಶ್ವತವಾಗಿ ಬದುಕಬೇಕು ಎಂಬಂತೆ ಕಲಿಯಿರಿ. ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತಿನ ಈ ಒಂದು ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಭಾಷಣದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.